ಅದೇನು ಮಾಡ್ತದ್ರಿ ಊದಿನ ಕಡಿ? ಬೆಳಗ್ತೀರಿ ನೀವು, ಬೆಳಗ್ಗೆ ಚುಚ್ಚೋದು ಅಟ್ಟ ಗೊತ್ತು ನಿಮಗೆ. ಆದ್ರ ಆ ಊದಿನ ಕಡಿ ಒಂದು ಮಾತು ಹೇಳ್ತದ. ಏನು ಹೇಳ್ತದ? ನಿಮ್ಗೆ ಆ ಊದಿನ ಕಡಿ ಹಚ್ಚಿ ಬೆಳಗಿ ಚುಚ್ಚಿರಿ ಅಂತ ಕೇಳಿದ್ರ ಅದೇನು ಕೊಡ್ತದ? ನಿಮ್ಗೆ ಸುವಾಸನೆ ಕೊಡ್ತದ, ಪರಿಮಳ ವಾಸನೆಯನ್ನು ಕೊಡ್ತದ. ಕೊಡ್ತದಲ್ಲೇ ಊದಿನ ಕಡಿ ಕೊಡ್ತತಿಲ್ರಿ? ಕೊಡ್ತದ. ಆದ್ರೆ ಆ ಸುವಾಸನೆ, ಪರಿಮಳದ ವಾಸನೆ, ಸುವಾಸನೆ, ಸುಗಂಧಯುಕ್ತವಾಗಿರ್ತಕ್ಕಂಥ ಸುವಾಸನೆಯನ್ನು ನಿಮಗೆ ಕೊಡಬೇಕಾಗಿತ್ತಂದ್ರೆ ಅದು ಏನು ಮಾಡ್ತದ ಅಂದ್ರ ತನ್ನನ್ನು ತಾನು ಸುಟ್ಟುಕೊಳ್ತದ, ತನ್ನನ್ನು ತಾನು ಸುಟ್ಟುಕೊಳ್ತದ. ನಿಮಗೆ ಮಾತ್ರ ಏನು ಮಾಡ್ತದ ಅಂತ ಕೇಳಿದ್ರೆ ಸುವಾಸನೆ, ಪರಿಮಳ, ಸುಗಂಧ ವಾಸನೆಯನ್ನು ಕೊಡ್ತದೆ. ಆ ಊದಿನ ಕಡ್ಡಿಯ ಬದುಕು ಬೇರೆಯಲ್ಲ, ಒಬ್ಬ ಸನ್ಯಾಸಿ ಮಹಾತ್ಮನ ಬದುಕು ಬೇರೆಯಲ್ಲ. ತನ್ನ ಜೀವನವನ್ನು ಎಲ್ಲವನ್ನ ತ್ಯಾಗ ಮಾಡಿ, ಎಲ್ಲವನ್ನ ತ್ಯಾಗ ಮಾಡಿ ಯಾವತ್ತೂ ಸದಾ ಭಕ್ತ ಹಿತಚಿಂತನೆಗಾಗಿ, ಭಕ್ತರ ಹಿತಕ್ಕಾಗಿ, ಭಕ್ತರ ಸಂತೋಷಕ್ಕಾಗಿ ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಪೂಜ್ಯರಾದ ವೀರೇಶ್ವರ ಮಹಾಸ್ವಾಮಿಗಳು ಅನ್ನತಕ್ಕಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಪುಣ್ಯಾತ್ಮರ ಜೋರಾದ ಒಂದು ಚಪ್ಪಾಳೆ ತಟ್ಟಬೇಕು ಅವ್ರಿಗೆ. ಯಾಕಂದ್ರ ನಿಮ್ಮೂರು ಸುದ್ದಿ ಭಾಳ ದೂರ ಹೋಗಿದ್ನ ಒಂದು ಕಡೆ, ಅಲ್ಲಿವರೆಗೂ ಮಾತಾಡ್ತಾರೆ. ಯಾಕಂತ ಕೇಳಿದ್ರ ಎಲ್ಲಿ ಹೋಗ್ತಾರ ಅಜ್ಜಾರ, ಅಜ್ಜಾರ ಎಲ್ಲಿ ಮಠ ಹೋಗ್ತಾರ, ಪ್ರವಚನ, ಪುರಾಣ, ಪುಣ್ಯಕಥೆ, ಶಾಸ್ತ್ರ, ಮಠದ ಕಾರ್ಯಕ್ರಮಗಳು ಎಲ್ಲಿ ಹೋಗ್ತಾರ ಅವರ ಜೊತೆಗೆ ನಿಮ್ಮೂರು ಇರ್ತದ. ಅವ್ರು ಎಲ್ಲಿಗೆ ಹೋಗ್ತಾರ ಅವರ ಜೊತೆಗೆ ನಿಮ್ಮೂರು ಇರ್ತದ. ಹೆಂಗಂತ ಕೇಳಿದ್ರ ಅವ್ರು ಎಲ್ಲೇ ಹೋದ್ರು ಕೂಡ ಯಾವೂರವ್ರು ಅಜ್ಜಾರ ಅಂತ ಕೇಳಿದ್ರ ಅಂಬರಗಟ್ಟಿಯವರು ಅಂತ ಹೇಳಬೇಕಾಗ್ತದ. ಅದಕ್ಕೆ ಒಬ್ಬ ಸ್ವಾಮಿ, ಒಬ್ಬ ಸನ್ಯಾಸಿ ಮಾಡ್ತಿರ್ತಕ್ಕಂಥ ಕೆಲಸ ನೀವು ಊರನ್ನವ್ರು, ಊರವ್ರು ಎಲ್ಲಾರು ಕೂಡ್ಕೊಂಡು ಮಾಡೋದು ಅಷ್ಟೇ, ಒಬ್ಬ ಮಹಾತ್ಮ ಮಾಡೋದು ಅಷ್ಟೇ. ಅವರು ಎಲ್ಲಿವರೆಗೆ ಹೋದ್ರೂ ಕೂಡ ಅದರ ಜೊತೆಗೆ ಊರಿನ ಮುಖಟಪ್ರಾಯವಾಗಂತ, ಕಳಸಪ್ರಾಯವಾಗಿರ್ತಕ್ಕಂಥ ಕೀರ್ತಿಯನ್ನು ತರುವಂತಹ ಕೆಲಸವನ್ನ ಪರಮ ಪೂಜ್ಯರಾಗಿರ್ತಕ್ಕಂಥ ವೀರೇಶ್ವರ ಮಹಾಸ್ವಾಮೀಜಿಯವರು ಮಾಡ್ತಾ ಇದ್ದಾರೆಲ್ಲ. ಇದು ಬಹಳ ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು, ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ನಾನು ಕೇಳ್ತಾ ಇದ್ದೆ ಅವ್ರನ್ನ, ಅಜ್ಜವ್ರನ್ನ, ಹೆಂಗ್ರಿ ಅಪ್ಪ ಅವ್ರು ಅಂಬರಗಟ್ಟಿ ಒಳಗೆ? ಯಾಕಂದ್ರೆ ಅಂಬರಗಟ್ಟಿ ಅಂದ್ರೆ ಸುಮ್ಮನೆ ಅಲ್ಲ, ಇದು ನಮ್ಮ ಚಜನಿಯವರಿಗೆ ಏನಪ್ಪ ಅಂತಂದ್ರೆ ಅವರನ್ನ ಜನ್ಮವಿತ್ತಿರ್ತಕ್ಕಂಥ ಊರು ಅಂಬರಗಟ್ಟಿ. ನಿಡಮಾಮಿಡಿಯ ಮಠದಿರ್ತಕ್ಕಂಥ ಹಿಂದಿನ ಪರಮಪೂಜ್ಯರು ಅಂಥವ್ರಿಗೆ ಜನ್ಮವನ್ನು ನೀಡಿರ್ತಕ್ಕಂಥ ಈ ಪುಣ್ಯಭೂಮಿ. ಅನೇಕ ಸಾಧು ಮಹಾತ್ಮರು ಈ ಊರಿಗೆ ಬಂದು ಹೋಗಿರ್ತಕ್ಕಂಥ ಈ ಊರು, ಅಂತ ಎಲ್ಲರ ಮಹಾತ್ಮರ ಪಾದಸ್ಪರ್ಶದಿಂದ ಅವಿಮುಕ್ತ ಕ್ಷೇತ್ರವಾದಂಥ ನಮ್ಮ ಈ ಅಂಬನಗಟ್ಟಿ ಗ್ರಾಮದಲ್ಲಿ ಶ್ರೀಮಠದಲ್ಲಿ ಏನೂ ಇಲ್ಲದಿರ್ತಕ್ಕ, ಯಾಕಂದ್ರೆ ಈ ಮಠಗಳ ಹಿಂದೆ ದಿನಮಾನದೊಳಗೆ ಮಠ ಭಾಳ ಅದಾವ್ರಿ, ಮಠಕ್ಕೇನು ಕಡಿಮೆ ಇಲ್ಲ.
ಭಾಳಷ್ಟು ಮಠ ಅದಾವ, ಮಠಗಳಿಗೇನು ಕಡಿಮೆ ಇಲ್ಲ. ಆದರೆ ಮಠದಲ್ಲಿ ಮಹಾತ್ಮರ ಇರುವತಕ್ಕಂಥ ಸಂಖ್ಯೆ ಭಾಳ ಕಡಿಮೆ. ಭಾಳಷ್ಟು ಮಠಗಳು ಸಿಗ್ತಾವ ನಮಗೆ, ಆದ್ರೆ ಒಂದು ಶಾಸ್ತ್ರದ ಹಿರಿಯರಲ್ಲದ ಮನೆಯಲ್ಲ, ಗುರು ಎಲ್ಲದ ಮಠ ಅಲ್ಲ ಅಂತ ಕರೀತಾರೆ. ಅದಕ್ಕಾಗಿ ಇವತ್ತು ಯಾರನ್ನ ನಂಬಿ ಅವರು ನಿಮಗೆ ಬಂದಿದ್ದಾರೆ ಅಂದ್ರೆ ನಿಮ್ಮನ್ನೇ ನಂಬಿ ಅವರು ಬಂದಿದ್ದಾರೆ. ಭಕ್ತರೇ ನನ್ನ ಸರ್ವಸ್ವ, ಭಕ್ತರೇ ನಮಗೆ ತಂದೆ ತಾಯಿ, ಭಕ್ತರೇ ನಮ್ಮ ಬಂಧು, ಭಕ್ತರೇ ಬಳಗ ಅಂತ ತಿಳ್ಕೊಂಡು ನಿಮ್ಮನ್ನು ಅವರು ನಂಬಿಕೊಂಡು ಬಂದಿದ್ದಾರೆ. ಅವ್ರನ್ನ ಸರಿಯಾಗಿ ಅವ್ರನ್ನ ರಕ್ಷಣೆ, ಅವರ ವ್ಯವಸ್ಥೆ, ಅವರ ಪೂಜೆ ಪ್ರಸಾದ, ಅವರ ಆಗು ಹೋಗುವಂಥದ್ದು ವ್ಯವಸ್ಥೆಯನ್ನು ಮಾಡ್ತಿರ್ತಕ್ಕಂಥ ಮಹತ್ವದ ಜವಾಬ್ದಾರಿ ಅದು ಅಂಬಡಗಟ್ಟಿ ಗ್ರಾಮದ ಸಮಸ್ತ ಗುರು ಹಿರಿಯರ ಮೇಲೆ ಇರ್ತಕ್ಕಂಥದ್ದು ಅನ್ನೋದನ್ನು ತಮಗೆಲ್ಲ ತಿಳಿಪಡಿಸ್ತಾ ಭಾಳ ಸಂತೋಷ. ಯಾಕಂದರೆ ಇವತ್ತು ಮಠಗಳು ಹೇಗಿದಾವೆ ಅಂತ ಕೇಳಿದ್ರೆ, ಮಹಾತ್ಮರು ಅಂತಂದರೆ ಭಾಳಷ್ಟು. ಅದಕ್ಕೆ ನಾವು ಮಠದೊಳಗೆ ಇರಬೇಕಾದ್ರೆ, ಮಠಕ್ಕೆ ನಾವು ಬರಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ಎರಡನ್ನು ಬಿಟ್ಟು ಬರಬೇಕು. ಮಠದ ಅಂಗಳಕ್ಕೆ ನಾವು ಬಂದು ಅಂದ್ರೆ ಎರಡು ಬಿಟ್ಟು ಬರಬೇಕು. ಎರಡು ಯಾವನ್ನ ಬಿಟ್ಟು ಬರಬೇಕು ಅಂದ್ರೆ ಒಂದು ಜಾತಿ, ಒಂದು ರಾಜಕಾರಣ. ಒಂದು ಜಾತಿ, ಒಂದು ರಾಜಕಾರಣ, ಎರಡನ್ನು ಬಿಟ್ಟು ನಾವು ಮಠದ ಅಂಗಳದಾಗ ಬರಬೇಕು. ಎರಡನ್ನು ಬಿಟ್ಟು ನಾವು ಮಠದ ಅಂಗಳದಾಗ ಬಂದಾಗ, ಯಾಕಂದ್ರ ನಾವು ಕೈಲಾಸ ನೋಡಿದೇವೆ ಅಂತ ಕೇಳಿದ್ರೆ ಯಾರೂ ಕೈಲಾಸ ನೋಡಿಲ್ಲ. ಕೈಲಾಸ ನೋಡೋ ಅವಶ್ಯಕತೆನೇ ಇಲ್ಲ. ಕೈಲಾಸ ಎಲ್ಲಿ ಕಾಣ್ತದ ಅಂದ್ರ ಒಬ್ಬ ಮಠದಾಗಿರುವ ಸ್ವಾಮಿಗೆ, ಒಬ್ಬ ಮಠದಾಗಿರುವ ಮಹಾತ್ಮನಿಗೆ ಒಳ್ಳೆಯ ಸಹಕಾರವನ್ನು ನಾವು ಕೊಟ್ಟದ್ದಾದ್ರೆ, ಒಳ್ಳೆಯ ಸಹಕಾರ ಸಹಾಯವನ್ನು ನಾವು ನೀಡಿದ್ದಾದ್ರೆ, ಆ ಇರತ್ತ ಸ್ವಾಮಿ ಇರ್ತಕ್ಕಂಥ ಸ್ಥಳವನ್ನೇ ಕೈಲಾಸವನ್ನಾಗಿ ಮಾಡುವ ಪರಿವರ್ತನೆ ಒಬ್ಬ ಮಹಾತ್ಮನಲ್ಲಿ ತಾಕತ್ತಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು ಪುಣ್ಯಾತ್ಮರೇ. ಅಂತಹ ಒಂದು ದಿವ್ಯ ಕ್ಷೇತ್ರ, ಅಂತ ತಾಕತ್ತು ಎಲ್ಲವೂ ಕೂಡ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವೀರೇಶ್ವರ ಮಹಾಸ್ವಾಮಿಗಳಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥವ್ರು ಇದ್ದಾರೆ ಅನ್ನತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದೇಗುಲಹಳ್ಳಿ ಮೊದಲು ಅವರು ಇದ್ದಿರ್ತಕ್ಕಂಥ ದೇಗುಲಹಳ್ಳಿ ಮಠವನ್ನ ಅಲ್ಲಿ ಎಷ್ಟೋ ನಾನೊಂದು ಸಾರಿ ಹೋಗಿದ್ದೆ, ಬಹಳಷ್ಟು ಭಕ್ತರ ಸಹಾಯ ಸಹಕಾರ ಅವರು ಇಲ್ಲ. ಆದ್ರೆ ಇಲ್ಲದಿದ್ರು ಕೂಡ ಇವತ್ತು ನಂದನವನವನ್ನ ಮಾಡಿರ್ತಕ್ಕಂಥ ಕೀರ್ತಿ ಪರಮ ಪೂಜ್ಯರು ಸಲ್ತಿರ್ತಕ್ಕಂಥದ್ದು ಯಾವುದರ ಶಕ್ತಿ ಅಂದ್ರೆ ಮಡಿವಾಳ ಮಹಾಶಿವಗಳ ಕರ್ತೃತ್ವ ಶಕ್ತಿ ಮತ್ತು ಅವರ ತಪಸ್ಸಿನ ಶಕ್ತಿಯಿಂದ ಅದೆಲ್ಲ ಆಗತದೆ ಅನ್ನತಕ್ಕಂತಹ ಮಾತನ್ನೇ ಸಂದರ್ಭದಲ್ಲಿ ಪಡಿಸ್ತಾ, ನೀವೆಲ್ಲ ಹಿರಿಯರು ಪರಮ ಪೂಜ್ಯರ ನಿಮ್ಮನ್ನೇ ನಮ್ಮಂಗದಾನ ಸ್ವಾಮಿ ಅಂದ್ರೆ ಮಹಾತ್ಮ ಅಂದ್ರೆ ನಮ್ಮಂಗದಾನ, ನಮ್ಮಂಗ ಕುಂಡುತ್ತಾನ, ನಮ್ಮಂಗ ಉಣ್ತಾನ, ನಮ್ಮಂಗ ತಿಂತಾನ, ನಮ್ಮಂಗ ಇರ್ತಾನ, ಅವೇನು ಅಂತನ್ನತಕ್ಕಂತಹ ಲೆಕ್ಕದಲ್ಲಿ ಬಂದಿರತಕ್ಕಂಥ ಅಧಮರು ಮೂರ್ಖರು ಎಷ್ಟೋ ಜನ ಇದ್ದಾರೆ ಭೂಮಿಯ ಮೇಲೆ. ಒಂದು ಕಾಲ ಇತ್ತಂತೆ, ಏನಿತ್ತು ಅಂತ ಕೇಳಿದ್ರ ಓಂ ಶ್ರೀ ಗುರುಭ್ಯೋ ನಮಃ ಅನ್ನುವಂಥ ಕಾಲಿತ್ತು. ಮಹಾತ್ಮರು ಕಂಡ ತಕ್ಷಣ ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೇಳಿ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡೋ ಕಾಲಿತ್ತು. ಆದ್ರೆ ಇಂದಿನ ಕಾಲ ಹೆಂಗದ ಅಂತ ಕೇಳಿದ್ರ ಗುರುವೇನು ಮಹಾ ಅನ್ನುವಂಥ ಮಕ್ಕಳು ಹಿಂದೆ ಹುಟ್ಕೊಂಡಾರ.
ಗುರುವೇನು ಮಹಾ ಅನ್ನುವಂತಕ್ಕಂಥವ್ರು. ಅವಿವೇಕಿ, ಗುರುವೇನು ಮಹಾ ಅಲ್ಲ. ಗುರು ಮನಸ್ಸು ಮಾಡಿದ್ರೆ ನಿನ್ನನ್ನ ಅದಕ್ಕೊಂದು ಕಡೆ ಹೇಳ್ತಾರೆ, ಒಬ್ಬ ಗುರುವಿನ ತಾಕತ್ತೆ ಹೆಂಗದ ಅಂತ ಕೇಳಿದ್ರ ಮಾನವನನ್ನ ಮಹಾದೇವನನ್ನಾಗಿ ಮಾಡುವಂತಕ್ಕಂಥ ತಾಕಂತ ಮಹಾತ್ಮರಲ್ಲಿ ಅದ, ಭವಿ ಅಂದವನನ್ನ ಭಕ್ತನನ್ನಾಗಿ ಮಾಡುವಂತ ತಾಕತ್ತ ಮಹಾತ್ಮನಲ್ಲಿ ಅದ. ಅದಕ್ಕೊಂದು ಕಡೆ ಹೇಳ್ತಾರ, ಗುರುವಿನನ್ನ ನರ ಅನ್ನಬೇಡ, ಶಿಲೆಯ ಹರಿಯನ್ನು ಶಿಲೆ ಅನ್ನಬೇಡ, ಮಂತ್ರವನ್ನು ಅಕ್ಷರ ಅನ್ನಬೇಡ ಅಂತ ಹೇಳ್ತಾರ. ಅದಕ್ಕ ಗುರು ಅಂತಕ್ಕಂಥವ್ರಿಗೆ, ಮಹಾತ್ಮರಾಗಿರ್ತಕ್ಕಂಥವ್ರಿಗೆ, ಸಾಧು ಸಂತ ಸನ್ಯಾಸಿಗಳಂತಂದ್ರ ಅದಕ್ಕೆ ಬಸವಣ್ಣ ಹೇಳಿದಲ್ಲ, ಬಾಗಿದ ತಲೆ ಮುಗಿದ ಕೈಯನ್ನಾಗಿರಿಸು ಅಂತ ಹೇಳಿದಾರಲ್ಲ, ಹಂಗ ಮಹಾತ್ಮರನ್ನ ಕಂಡ್ರ ನಮಗೆ ಯಾವ ಭಾವ ಬರ್ಬೇಕಂದ್ರ, ಮೊಟ್ಟ ಮೊದಲಿಗೆ ಮಹಾತ್ಮರನ್ನ ಕಂಡ್ರ ನಮ್ಮ ಮನಸ್ಸಿನೊಳಗ ಪೂಜ್ಯ ಭಾವ ಅಂತಕ್ಕಂಥದ್ದು ಬರಬೇಕು, ಭಯಭಕ್ತಿ ಭಾವ ಅಂತಕ್ಕಂಥದ್ದು ಬರಬೇಕು. ಆ ಭಾವ ಬಂತಂದ್ರ ಸರಳ ಹೆಂಗಾಗ್ತದ ಅಂದ್ರ ಮಹಾತ್ಮರ ಪಾದಕ್ಕೆ ಶರಣಾಗತನಾಗ್ತದ. ಮಹಾತ್ಮರ ಪಾದಕ್ಕೆ ಶರಣಾಗತ ನೀನು ಆಗ್ಲಿಲ್ಲ ಅಂದ್ರ ನಿನ್ನ ಜನ್ಮವೇ ನಿಸ್ವಾರ್ಥ, ನಿನ್ನ ಜನ್ಮವೇ ನಿರರ್ಥಕ ಅಂತಕ್ಕಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭಕ್ಕೆ ಪಡಿಸ್ತಾ ಬಹಳ ಸಂತೋಷ.
ಶಾಸ್ತ್ರ ಅವತ್ತಿನಿಂದ ಹಿಡಿದು ಇಂದಿನವರೆಗೂ ಇನ್ನು ಮುಂದೂ ಕೂಡ ನಡೀತಿರ್ತಕ್ಕಂಥ ಏಕೈಕ ಮಠ ಅದು ಜಗದ್ಗುರು ಸಿದ್ಧಾರೂಢರ ಮಠ ಅಂತಕ್ಕಂಥ ತಿಳಿಬೇಕು ಪುಣ್ಯಾತ್ಮರೇ.
ಸಿದ್ಧಾರೂಢರ ಮಠ ನೋಡ್ರಿ, ಅಪ್ಪ ಅವರಿಂದ ಪ್ರಾರಂಭವಾದಂತಹ ಶಾಸ್ತ್ರ ಇವತ್ತಿಗೂ ಪ್ರತಿನಿತ್ಯವಾಗಿ ನಡೀತದ.
ಯಾಕಿದ ಆಗಬೇಕಾಗದ ಅಂದ್ರೆ ಮನುಷ್ಯನ ಮುಮುಕ್ಷುವನ್ನು ಉದ್ಧಾರ ಮಾಡುವಂತ ತಾಕತ್ತು ಯಾವ್ದ್ರಾಗದ ಅಂತ ಕೇಳಿದ್ರೆ ಮಹಾತ್ಮರ ವಾಣಿ ಎಲ್ಲದ, ಮಹಾತ್ಮರ ಹೇಳತಕ್ಕಂತಹ ಪ್ರವಚನ ಶಾಸ್ತ್ರದಲ್ಲಿ ಅದ. ಅವರ ಅಮೃತದ ನುಡಿಗಳನ್ನ
ನಾವು ಕೇಳಬೇಕಾಗ್ತದ, ನಮ್ಮ ಬದುಕಿನ ಸಾರ್ಥಕತೆ ಮಾಡ್ಕೊಳ್ಬೇಕಾಗ್ತದ, ನಮ್ಮ ಜನ್ಮದ ಸಾಫಲ್ಯತೆಯನ್ನು ಮಾಡ್ಕೊಳ್ಬೇಕಾಗ್ತದ. ಅದು ಬಹಳ ಅವಶ್ಯವಾಗಿರ್ತಕ್ಕಂಥದ್ದು ಮಹಾತ್ಮರಿಗೆ. ಅದಕ್ಕೆ ಪ್ರತಿಯೊಬ್ಬನಿಗೂ ಏನಪ್ಪಾ ಅಂತಂದ್ರೆ ಮಹಾತ್ಮರ ಹಿತೋಪದೇಶ, ಮಹಾತ್ಮರ ಪ್ರವಚನ ಇವೇನಪ್ಪ ಅಂತ ಕೇಳಿದ್ರೆ ಬಹಳ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಪಡಿಸ್ತಾ ಬಹಳ ಸುಂದರವಾಗಿ
ಇಲ್ಲಿ ಆವೇಗ, ನಮ್ಮ ಮನಸ್ಸಿನ ವೇಗ ಅಂತಕ್ಕಂಥದ್ದಿದೆ ಎಲ್ಲ, ನಮ್ಮ ಮನಸ್ಸಿನ ವೇಗ ಅಂತಕ್ಕಂಥದ್ದು ಎಲ್ಲ, ಆ ಓಡಿ ಹೋಗುವ ವೇಗ, ಮನಸ್ಸಿನ ವೇಗವನ್ನ ತಡಿ ಹಿಡುವಂತಕ್ಕಂಥ ಶಕ್ತಿ ಅದು ಆಧ್ಯಾತ್ಮಕ್ಕಿದೆ, ಅದು ಮಹಾತ್ಮರ ಹಿತೋಪದೇಶದಲ್ಲಿದೆ ಅಂತಕ್ಕಂಥ ನಾವು ತಿಳ್ಕೊಳ್ಬೇಕು. ಅದು ಮಹಾತ್ಮರ ವಾಣಿ.
ಮನಸ್ಸನ್ನ ಜಾಗೃತವನ್ನಾಗಿ ಮಾಡ್ತಿರ್ತಕ್ಕಂಥ ತಾಕತ್ತು ಅದು ಆಧ್ಯಾತ್ಮ ಧರ್ಮದಲ್ಲಿದೆ, ಸಂತರಲ್ಲಿದೆ, ಮಹಾತ್ಮರ ವಾಣಿಯಲ್ಲಿದೆ. ಅದಕ್ಕಾಗಿ ನಾವೆಲ್ಲ ಏನು ಮಾಡ್ತೀವಿ ಅಂತ ಕೇಳಿದರೆ, ಪುರಾಣ, ಪುಣ್ಯಕಥೆ, ಪ್ರವಚನ, ಶಾಸ್ತ್ರ ಇಂಥವುಗಳನ್ನೆಲ್ಲ ಕೇಳೋಣದ್ರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥದ್ದಿದೆಯಲ್ಲ, ನಮ್ಮೊಳಗಿರ್ತಕ್ಕಂಥ ಅಜ್ಞಾನ ಅಂಧಕಾರ ಅಂತಕ್ಕಂಥದ್ದೆಲ್ಲ, ಆ ಅಜ್ಞಾನ ಅಂಧಕಾರ ಅನ್ನೋದು ಹೋಗಬೇಕಾಗಿತ್ತು ಅಂತ ಕೇಳಿದರೆ, ಜ್ಞಾನವೆಂಬ ಬೆಳಕು ನಮ್ಮೊಳಗೆ ಬರಬೇಕಾಗಿತ್ತು ಅಂತ ಕೇಳಿದರೆ ಅದು ಗುರುವಿ ಮಾತ್ರ ಕೊಡಲಿಕ್ಕೆ ಸಾಧ್ಯ. ಗುರುವಿನ ವಿನಃ ಮತ್ತಾರು ಕೂಡ ನಮ್ಮನ್ನ ಜ್ಞಾನ, ದಿವ್ಯ ಜ್ಞಾನವನ್ನು ಕೊಡುವಂಥವ್ರು ಯಾರೂ ಜಗತ್ತಿನಲ್ಲಿಲ್ಲ. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನ ಕಳೆಯುವರು ಅಂತ ಕೇಳಿದರೆ ಬಂಧನ ಕಳೆಯುವುದಿಲ್ಲ. ನಮ್ಮ ಬಂಧನದಿಂದ ಮುಕ್ತರನ್ನಾಗಿ ಮಾಡ್ತಿರ್ತಕ್ಕಂಥವರು, ನಮ್ಮನ್ನ ಅಲೌಕಿಕದಿಂದ ಪಾರಮಾರ್ಥದ ಕಡೆಗೆ ಕೊಂಡೊಯ್ತಕ್ಕಂಥವರು, ನಮ್ಮನ್ನ ಅಜ್ಞಾನದಿಂದ ಜ್ಞಾನದ ಕಡೆಗೆ ಕೊಂಡೊಯ್ತಿರ್ತಕ್ಕಂಥವರು, ಅಜ್ಞಾನದಿಂದ ಜ್ಞಾನದ ಕಡೆಗೆ ಕೊಂಡೊಯ್ತಿರ್ತಕ್ಕಂತಹ ತಾಕತ್ತ ಅದು ಮಹಾತ್ಮರಲ್ಲಿ ಅದ, ಮಹಾತ್ಮರ ವಾಣಿಯಲ್ಲದ, ಮಹಾತ್ಮರ ಪ್ರವಚನದಲ್ಲಿ ಅದ, ಶಾಸ್ತ್ರದಲ್ಲಿ ಅದ, ಪುರಾಣ ಪುಣ್ಯಕಥೆಗಳಲ್ಲಿ ಇದೆ. ಆ ರೀತಿಯಲ್ಲಿ ಸುಂದರವಾಗಿರ್ತಕ್ಕಂತಹ ಈ ಭೌತಿಕವಾದಂತಹ ಈ ಶರೀರ, ಮನುಷ್ಯ ಜನ್ಮವನ್ನು ನಾವೆಲ್ಲ ಧಾರಣ ಮಾಡಿಕೊಂಡು ಬಂದಂಥವರಾಗಿದ್ದೇವಲ್ಲ, ಈ ಮನುಷ್ಯ ಜನ್ಮವನ್ನು ಧಾರಣ ಮಾಡಿಕೊಂಡು ಬಂದಿರತಕ್ಕಂತಹ ನಾವುಗಳೆಲ್ಲ ಸುಮ್ಮನೆ ಹುಟ್ಟಿ ಸುಮ್ಮನೆ ದುಡಿದು ಬೆಳೆದು ಒಂದು ದಿನ ಸತ್ತು ಹೋದರೆ ಈ ಮನುಷ್ಯ ಜನ್ಮಕ್ಕೆ ಕಿಮ್ಮತ್ತಿಲ್ಲ, ಈ ಮನುಷ್ಯ ಜನ್ಮಕ್ಕೆ ಆದ್ಯತೆ ಬರುವುದಲ್ಲ, ಈ ಮನುಷ್ಯ ಜನ್ಮಕ್ಕೆ ಕಿಮ್ಮತ್ತು ಬರುವುದಲ್ಲ. ಈ ಮನುಷ್ಯ ಜನ್ಮಕ್ಕೆ ಕಿಮ್ಮತ್ತು ಬರಬೇಕಾಗಿತ್ತು ಅಂತ ಕೇಳಿದ್ರ, ಈ ಮನುಷ್ಯ ಜನ್ಮಕ್ಕೆ ಆದ್ಯತೆ ಆಗಬೇಕಾಗಿತ್ತು ಅಂತ ಕೇಳಿದ್ರ, ಮಾನವನ ಶರೀರ, ಈ ಪಿಂಡಮಯವಾದಂಥ ಶರೀರ ಮಂತ್ರಮಯವಾಗಬೇಕಾಗಿತ್ತು ಅಂತ ಕೇಳಿದ್ರ ಏನು ಅವಶ್ಯ ಮನುಷ್ಯನಿಗೆ ಮುಖ್ಯವಾಗಿದ್ದು ಅಂತ ಕೇಳಿದರೆ ಮಹಾತ್ಮರ ಹಿತೋಪದೇಶಗಳು, ಮಹಾತ್ಮರ ಹಿತವಚನಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮನುಷ್ಯನ ಒಂದು ಅಂಗ, ಮನುಷ್ಯನ ಒಂದು ಸರ್ವಾಂಗಗಳಲ್ಲಿ ಕೂಡ ಪ್ರಾಮುಖ್ಯ ಸ್ಥಾನವನ್ನು ಹೊಂದಿರತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಈ ಮನುಷ್ಯ ಜನ್ಮದ ಸಾಫಲ್ಯತೆ.
ಹಾಗಾದ್ರೆ ಮನುಷ್ಯ ಜನ್ಮದ ಸಾಫಲ್ಯತೆ ಆಗ್ಬೇಕಾಗಿತ್ತು ಅಂತ ಕೇಳಿದ್ರೆ, ಮನುಷ್ಯ ಜನ್ಮದ ಸಾಫಲ್ಯತೆ ಆಗ್ಬೇಕಾಗಿತ್ತು ಅಂತ ಕೇಳಿದ್ರೆ, ಸುಮ್ಮನೆ ನಮ್ಮ ಮನೆಯೊಳಗಿದ್ದುಕೊಂಡು ದುಡ್ದಂಗ ದುಡಿದು ತಿಂದುಂಡು ಗಳಿಸಿ ಸಂಪತ್ತು ಏನೆಲ್ಲ ಗಳಿಸಿ ಎಲ್ಲ ಮಾಡಿ ಸತ್ತು ಹೋದರೆ ಈ ಮನುಷ್ಯ ಜನ್ಮ ಸಾರ್ಥಕ ಆಗ್ತದ ಅಂತ ಕೇಳಿದ್ರೆ ಇಲ್ಲ. ಅದಕ್ಕೆ ಸುಭಾಷಿತಕಾರನ ಮಾತು ಹೇಳ್ತಾನೆ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಬಹಳ ಸುಂದರವಾದಂಥ ಒಂದು ಮಾತು ಹೇಳ್ತಾರೆ. ಶಾಶ್ವತವಾಗಿರ್ತಕ್ಕಂಥ ಈ ಭೌತಿಕವಾದ ಶರೀರ ಸಂಪತ್ತು ಶಾಶ್ವತ ಅಂತ ಕೇಳಿದ್ರೆ ಶರೀರವು ಶಾಶ್ವತವಲ್ಲ. ಹಾಗೆ ನಾವು ಗಳಿಸಿದ ಸಂಪತ್ತುಗಳು ಕೂಡ ಶಾಶ್ವತ ಅಂತ ಕೇಳಿದ್ರೆ ಅವು ಕೂಡ ಶಾಶ್ವತವಲ್ಲ, ಯಾವುದೂ ಕೂಡ ಶಾಶ್ವತವಿಲ್ಲ. ನೀನು ನೆಚ್ಕೊಂಡಿರ್ತಕ್ಕಂತಹ ನಿನ್ನ ಬಂಧು ಬಳಗ, ತಂದೆ ತಾಯಿ, ಹೆಂಡರು, ಮಕ್ಕಳು ಇವರು ಕೂಡ ಶಾಶ್ವತ ಅಂತ ಕೇಳಿದ್ರೆ ಇವರು ಶಾಶ್ವತವಲ್ಲ. ಕೊನೆಗೆ ನೀನು ನಿನ್ನ ಶರೀರನ ನಿನ್ನ ಜೊತೆಗೆ ಬರ್ತದೆ, ಅದು ಶಾಶ್ವತ ಅಂತ ಕೇಳಿದ್ರೆ ಅದು ಶಾಶ್ವತವಲ್ಲ. ಏನಿದ್ದಡೇನು ನಿಜ ಬೋಧೆಯೊಂದಿಲ್ಲದಿದ್ದರೆ ಕಾನನದ ಬೆಳೆದಂಗ ನಿಷ್ಫಲ ನಿಷ್ಫಲ ಅಂತ ಬಹಳ ಸುಂದರವಾಗಿ ಹೇಳ್ತಾರೆ ಮಹಾತ್ಮರು. ಆ ಒಂದು ನಿಟ್ಟಿನಲ್ಲಿ ಹೇ ಮನುಜನೇ, ಅದಕ್ಕಾಗಿ ಮಹಾತ್ಮರ ಹಿತ ಉಪದೇಶಗಳನ್ನು ನಾವು ಕೇಳಬೇಕಾಗ್ತದ. ಈ ಮನುಷ್ಯ ಜನ್ಮ ಸಾಫಲ್ಯತೆ ಮಾಡ್ಕೊಳ್ಬೇಕಾಗ್ತದ. ಮೊಟ್ಟ ಮೊದಲಿಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರು, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಅವತಾರ ಆಗಲಿಲ್ಲ ಅಂತಂದ್ರೆ ಇವತ್ತೇನ ನಾವು ಶಾಸ್ತ್ರಗಳನ್ನು ಹೇಳ್ತಾ ಇದ್ದೀವಲ್ಲ, ಈ ಶಾಸ್ತ್ರಗಳು ಮುಚ್ಕೊಂಡು ಹೋಗ್ಬಿಡ್ತಿದ್ವಿ. ನಿಜಗುಣರು ಬರೆದ್ರು, ಆದರೆ ಅದನ್ನ ಬೆಳಕಿಗೆ ತಂದಿರ್ತಕ್ಕಂತಹ ಮಹಾಜ್ಞಾನಿಗಳು ಯಾರು ಅಂತ ಕೇಳಿದ್ರೆ ಅದು ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು ಮಹಾಪುಣ್ಯಾತ್ಮರೇ. ಮುಂದೆ ಜಗದ್ಗುರು ಸಿದ್ಧಾರೂಢರು ಜಗತ್ತಿಗೆ ಪರಿಚಯ ಆಗಬೇಕಂದ್ರೆ ಅದಕ್ಕೆ ಮೂಲ ಯಾರ ಕೃಪಾ ಅಂತ ಕೇಳಿದ್ರ ಗದಗದ ಜಗದ್ಗುರು ಮಡಿವಾಳ ಮಹಾಶಿವಯೋಗ ಕೃಪಾ ಅಂತಕ್ಕಂಥ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ 31 ದೇಶದ ರಾಜರೆಲ್ಲ ಸಿದ್ಧಾರೂಢ ಹತ್ರ ಬಂದ್ರು. ನಾಡಿನ ಅನೇಕ ಜನ ಮಹಾತ್ಮರು ಸಂತರು ಹಾನಗಲ್ಲದ ಗುರು ಕುಮಾರ ಶಿವಯೋಗಿಗಳಂತ ಕರೀತಾರಲ್ಲ, ಹಾನಗಲ್ಲದ ಗುರು ಕುಮಾರ ಮಹಾಶಿವಯೋಗಿಗಳು ಮೊದಲು ಜನ್ಮಸ್ಥಳ ಊರದಿಂದ ಮೊಟ್ಟ ಮೊದಲಿಗೆ ಬಂದದ್ದು ಎಲ್ಲಿ ಅಂತ ಕೇಳಿದ್ರ ಹುಬ್ಬಳ್ಳಿಗೆ ಮೊದಲು ಬಂದದ್ದು.
ಹುಬ್ಬಳ್ಳಿಗೆ ಮೊದಲು ಬಂದು ಜಗದ್ಗುರು ಸಿದ್ಧಾರೂಢರ ಹತ್ತಿರ ಶಾಸ್ತ್ರ ಅಧ್ಯಯನ ಮಾಡಿರ್ತಕ್ಕಂಥವ್ರು ಹಾನಗಲದ ಗುರುಕುಮಾರ ಮಹಾಶಿವಯೋಗಿಗಳವರು. ಆದ್ರೆ ಸಿದ್ಧಾರೂಢ ಮಹಾಸ್ವಾಮಿಗಳವರಿಗೆ ಲಿಂಗ ಪೂಜೆ ಮಾಡಿಲ್ಲ ಅಂತಂದ್ರು ಕೂಡ ಯಾರಿಗೂ ಕೂಡ ಲಿಂಗ ಪೂಜೆ ಮಾಡ್ಕೋಬೇಡ ಅಂತ ಹೇಳಿಲ್ಲ. ಸ್ವತಃ ಲಿಂಗ ಪೂಜೆ ಮಾಡುವಂಥವ್ರಿಗೆ ಸ್ವತಃ ಪತ್ರಿ ಫಲಪುಷ್ಪಗಳನ್ನ ವ್ಯವಸ್ಥೆಯನ್ನ ಮಾಡ್ತಿದ್ರಂತೆ ಸಿದ್ಧಾರೂಢಪ್ಪ ಅವರು. ಹಾಗೆ ಹೀಗೆಲ್ಲ ಅರಿಸಿಕೊಂಡು ಸಿದ್ಧಾರೂಢಪ್ಪ ಅವ್ರ ಹತ್ರ ಬಂದ್ರು. ಆದ್ರೆ ಸಿದ್ಧಾರೂಢಪ್ಪ ಅವರು ಗರಗದ ಗುರುಮಡಿವಾಳ ಮಹಾಶಿವಯೋಗಿಗಳನ್ನ ಕಾಣ್ಲಿಕ್ಕೆ ಹುಬ್ಬಳ್ಳಿಯಿಂದ ಧಾವಿಸಿ ಎಲ್ಲಿಗೆ ಬಂದರು ಅಂದ್ರೆ ಗರಗಕ್ಕೆ ಬಂದರು. ಗರಗಕ್ಕೆ ಬಂದಂತ ಸಂದರ್ಭದೊಳಗೆ ಗರಗದ ಮಡಿವಾಳಪ್ಪನವರು ಬ್ರಹ್ಮಜ್ಞಾನಿ ಹೆಂಗಿದ್ರು ಚಂದ, ದಿಗಂಬರ ಅವಸ್ಥೆಯಲ್ಲಿ ಇರ್ತಿದ್ರಂತ, ಮಲ್ಕೊಂಡಿದ್ರಂತ. ಪಟಕ್ಕನ ಎದ್ದು, ಏ ಗಂಟ್ಯ ಕೌಪಿನ ತಗೊಂಬಾರು ಅಂತ ಕೇಳಿದ್ರಂತ. ಕೌಪಿನ ಯಾಕ್ರಿ ಅಪ್ಪ ಕೌಪಿನ ಅಂತ ಕೇಳಿದಾಗ ಮನುಷ್ಯ ಬರಕತ್ತಾನೊಬ್ಬ ಅಂತಂದ್ರಂತ. ಅವ್ ಗಂಟೆ ಕೇಳಿದಂತ, ಯಪ್ಪ ನಾವೆಲ್ಲ ಮನುಷ್ಯರ ಅಲ್ಲೇನ್ರಿ ಅಂತ ಕೇಳಿದ್ರ, ನೀವು ಮನುಷ್ಯರ ಹೌದಪ್ಪ, ಯಾರಿಗೆ ಮನುಷ್ಯರ ಅನ್ಬೇಕಂದ್ರೆ ಮನುಷ್ಯತ್ವ ಯಾರಲ್ಲದ ಅವ್ನು ಮನುಷ್ಯರ ಅನ್ಬೇಕು ಅಂತ ಹೇಳಿದ್ರಂತ. ಹಂಗ ಮಡಿವಾಳ ಮಹಾಶಿವಯೋಗಿಗಳವರ ದರ್ಶನಕ್ಕೆ ಸಿದ್ಧಾರೂಢಪ್ಪ ಅವರು ಧಾವಿಸಿ ಬಂದ್ರು ಗರಗಕ್ಕೆ. ಸಿದ್ಧಾರೂಢಪ್ಪರು ಧಾವಿಸಿ ಬಂದು ಕುಳಿತುಕೊಂಡು ಅನೇಕವಾಗಿರ್ತಕ್ಕಂಥ ಶಾಸ್ತ್ರದ ಚಿಂತನೆಯನ್ನು ಮಾಡಿದ್ರು. ಮಡಿವಾಳ ಮಹಾಶಿವಯೋಗಿಗಳನ್ನ ಸಾಧಾರಣ ಅಲ್ಲ, ಅವರೆಲ್ಲ ಇಲ್ಲಿ ನಡೆದಾಡಿದಿರ್ತಕ್ಕಂಥ ಪುಣ್ಯಭೂಮಿ ಇದೆಲ್ಲ, ಅವರೆಲ್ಲ ಹಾದು ಹೋಗಿರ್ತಕ್ಕಂಥ ಪುಣ್ಯಭೂಮಿ ಪುಣ್ಯಕ್ಷೇತ್ರಗಳಿವೆಲ್ಲ. ಕಾಶಿಯ ಪಂಡಿತರು ಮಡಿವಾಳ ಮಹಾಶಿವಯೋಗಿಗಳು. ಅನೇಕವಾಗಿರ್ತಕ್ಕಂಥ ವಾದದಲ್ಲಿ ಅನೇಕ ಪಂಡಿತೋತ್ತಮರನ್ನ ಸೋಲಿಸಿರ್ತಕ್ಕಂಥವ್ರು. ನೇಪಾಳದಲ್ಲಿಯೂ ಕೂಡ ಪಂಡಿತರನ್ನ ಸೋಲಿಸಿರ್ತಕ್ಕಂಥ ಕೀರ್ತಿ ಮಡಿವಾಳ ಮಹಾಶಿವ ಸಲ್ತಿರ್ತಕ್ಕಂಥದ್ದು. ಅವರೆಲ್ಲ ಇತಿಹಾಸ ನಿಮ್ಗೆ ಗೊತ್ತದೆ. ಆದರೆ ಸಿದ್ಧಾರೂಢರು ಅವರ ಹತ್ರ ಬಂದರು. ಅನೇಕವಾಗಿರ್ತಕ್ಕಂಥ ಶಾಸ್ತ್ರದ ಚಿಂತನೆಗಳು ಅವರ 15 ದಿನವರೆಗೆ ಉಳಿದ್ರು. ಶಾಸ್ತ್ರದ ಚಿಂತನೆಯನ್ನು ಮಾಡಿದ್ರು, ಏನೆಲ್ಲ ಮಾಡಿದ್ರು. ಮಾಡಿ ಕೊನೆಗೆ ಹೋಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಮಡಿವಾಳ ಮಹಾಶಿವ ಒಂದು ಮಾತು ಹೇಳಿದ್ರು. ಏನನ್ನ ಹೇಳಿದ್ರು ಅಂತ ಕೇಳಿದ್ರ, ಸಿದ್ಧ ಎಲ್ಲಿಗೆ ಹೋಗ್ತೀವಿ ಅಂತ ಕೇಳಿದಾಗ, ಯಪ್ಪ ಹುಬ್ಬಳ್ಳಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಮಡಿವಾಳಪ್ಪ ಬಾಳ ಒಂದು ಕಿಮ್ಮತ್ತಿನ ಮಾತು ಹೇಳಿದ, ಏ ಸಿದ್ಧ, ಹುಬ್ಬಳ್ಳಿ ಜನ ಮೆರೆಸ್ತಾರ, ಒಂದು ದಿನ ನಿನ್ನ ಕೆಳಗೂ ಒಗಿತಾರ. ಯಾರ ಮೆರೆಸ್ತಾರ ಅವ್ರು ನಿನ್ನ ಕೆಳಗೆ ಒಗಿತಾರ. ನಿನ್ನ ಕಚ್ಚೆ ಬಾಯಿ ಕಚ್ಚೆ ಬಾಯಿ ಕೈ ಬಹಳ ಶುದ್ಧಾಗಿ ಇಟ್ಟುಕೊಂಡು ಹೋಗು, ಜಗತ್ತಿಗೆ ಸಿದ್ಧಾರೂಢಾಗಿ ಆಗಿತೀಯ ಅಂತ ಹೇಳಿ ಆಶೀರ್ವಾದ ಮಾಡಿರ್ತಕ್ಕಂಥವ್ರು ಜಗದ್ಗುರು ಮಡಿವಾಳ ಮಹಾಶಿವಯೋಗಿಗಳು ಅಂತಕ್ಕಂಥ ನಾವು ತಿಳ್ಕೊಳ್ಬೇಕು.
ಆ ರೂಪದಲ್ಲಿ ಸಿದ್ಧಾರೂಢಪ್ಪ ಅವರು ಹುಬ್ಬಳ್ಳಿಗೆ ಹೋದ ಮೇಲೆ ಅವರಿಗೆ ಅನೇಕವಾಗಿರ್ತಕ್ಕಂಥ ನೋವುಗಳಾದ ಆದಂಥ ಸಂದರ್ಭದಲ್ಲಿ ಮ್ಯಾಲಿಂದ ಮ್ಯಾಲ ಮ್ಯಾಲಿಂದ ಮ್ಯಾಲ ಮಡಿವಾಳಪ್ಪ ಹೇಳಿದ ಮಾತುಗಳು ನೆನಪಿಗೆ ಬರ್ತಿದ್ದು ಅಂತ ಸಿದ್ಧಾರೂಢಪ್ಪ ಅವರಿಗೆ ನೆನಪಿಗೆ ಬರ್ತಿದ್ದಂತ, ಅಪ್ಪ ಮಡಿವಾಳಪ್ಪ ಹಿಂಗೆ ಹೇಳ್ತಿದ್ದಲ್ಲ, ಹಿಂಗೆ ಹೇಳಿದ್ದಲ್ಲ ನನಗಂತ ಹೇಳಿ. ಈ ರೀತಿಯೊಳಗ ಮಡಿವಾಳ ಮಹಾಶಿವಗಳು ಮತ್ತು ಸಿದ್ಧಾರೂಢರಲ್ಲಿ ಯಾವುದೇ ಭಿನ್ನ ವಿಭಿನ್ನಗಳಿಲ್ಲವೇ ಇಲ್ಲ. ಎಲ್ಲ ತತ್ವ ಸಿದ್ಧಾಂತಗಳು, ತತ್ವ ಚಿಂತನೆಗಳು ಒಂದೇ ಆಗಿರ್ತಕ್ಕಂಥ ಪರಂಪರೆಗಳು. ಇದೆಲ್ಲ ಒಂದೇ ಸಮಕಾಲೀನ. ನವಲಗುಂದ ನಾಗಲಿಂಗ ಮಹೋತ್ಸವಗಳಾಗಲಿ, ಸಿದ್ಧಾರೂಢರಾಗಲಿ, ಶರೀಫರಾಗಲಿ, ಕಳಸದ ಗೋವಿಂದ ಭಟ್ರಾಗಲಿ, ಇವರೆಲ್ಲರಿಗಿಂತ ಹಿರಿಯರು ಯಾರು ಅಂತ ಕೇಳಿದ್ರೆ ಗರಗದ ಗುರು ಮಡಿವಾಳ ಮಹಾಶಿವಯೋಗಿಗಳು ಬಹಳ ದೊಡ್ಡವರು ಇದರಲ್ಲಿ. ಆ ಸಂದರ್ಭದಲ್ಲಿ ಅನೇಕವಾದಂತಹ ರೀತಿಯಲ್ಲಿ ಸಿದ್ಧಾರೂಢ ಮಹಾಸ್ವಾಮಿಗಳವರ ಏನನ್ನ ಬೋಧಿಸಿದ್ರು ಅಂತ, ಈ ಜಗತ್ತಿಗೆ ಏನು ಕೊಟ್ಟರು ಅಂತ ಕೇಳಿದ್ರೆ ಸಿದ್ಧಾರೂಢಪ್ಪ ಅವರು ಶಾಸ್ತ್ರವೇ ತಮ್ಮ ಉಸಿರನ್ನಾಗಿ ಮಾಡಿಕೊಂಡು ಶಾಸ್ತ್ರದ ಚಿಂತನೆ ಮಾಡುತ್ತಾ ಕೈಲಾಸ ಮಂಟಪದಲ್ಲಿ ಸಿದ್ಧಾರೂಢಪ್ಪ ಅವರಿಂದ ಪ್ರಾರಂಭ.
ಹಂಗಿದ್ದಂಗ್ರಿ ಇವು. ಇವು ಎಲ್ಲಿ ಹೋದ್ರು ಇರಲಿ, ನಿಮ್ಮ ಕಡೆ ಸುದ್ದಿ ಅಲ್ಲ ಹುಡುಗರೇ, ನಮ್ಮೂರು ಸುದ್ದಿ. ನೀವು ಶಾನೆ ಬಾಳದಿರಿ. ಇರಲಿ. ಈಗಾಗಲೇ ಜನಪ್ರತಿನಿಧಿಗಳೆಲ್ಲ ಬಂದು ನಿರ್ಗಮಿಸಿದ್ರು. ಮಡಿವಾಳ ಮಹಾಶಿವಯೋಗಿಗಳವರನ್ನ ತಾವೆಲ್ಲ ಸ್ಮರಣೆಗಾಗಿ ಮಹಾತ್ಮರು ಹಾಕಿಕೊಟ್ಟಿರ್ತಕ್ಕಂತಹ ಪರಂಪರೆ ಸತ್ಪರಂಪರೆಯಂತೆ ತಾವೆಲ್ಲ ಯಾತ್ರೆಯನ್ನು, ಜಾತ್ರೆಯನ್ನು ತಾವೆಲ್ಲ ಪ್ರತಿ ವರ್ಷ ಮಾಡ್ತಾ ಇದ್ದೀರಿ. ಈ ಪ್ರವಚನ ಯಾಕೆ ಮಾಡಬೇಕು, ಏನು ಕಾರಣ? ಪುರಾಣ ಪ್ರವಚನಗಳು ಇವು ಅನಾದಿ ಕಾಲದಿಂದ ಕೂಡ ಇದು ಬಂದಿರತಕ್ಕಂತಹ ಸತ್ಸಂಪ್ರದಾಯ. ಹಾಗೂ ಈ ಆಧ್ಯಾತ್ಮದಲ್ಲಿ, ಮಹಾತ್ಮರಲ್ಲಿ, ವಾಣಿಯಲ್ಲಿ ಅದಕ್ಕೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾದ ಒಂದು ಮಾತನ್ನು ಹೇಳ್ತಾರೆ. ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ ಅಂತ ಹೇಳ್ತಾರೆ. ಈಗ ನೋಡ್ರಿ,
ಇಷ್ಟು ಕೂತಿರಿ ನೀವು, ಇಷ್ಟು ಚಂದ ಕೂತಿರಿ, ಇಷ್ಟು ಶಾಂತ ಕೂತ್ಕೊಂಡಿರಿ, ಇನ್ನೂ ಕೂಡ್ತೀರಿ ನೀವು. ಎಲ್ಲಿವರೆಗೆ ಕೂಡ್ತೀರಿ ಅಂತ ಕೇಳಿದ್ರೆ ಇದು ಸಭೆ ಮುಗಿಯುವರೆಗೂ ನೀವು ಕೂಡ್ತೀರಿ ಇಷ್ಟು ಶಾಂತದಿಂದ. ಪೂಜ್ಯ ಶ್ರೀ ಶಿವರುದ್ರ ಶರಣರು ಅಂತಂದ್ರೆ ಇಂದೆಲ್ಲ ಏನಪ್ಪಾ ಅಂತಂದ್ರೆ ಮಾಧ್ಯಮಗಳು, ಟಿವಿ ಮಾಧ್ಯಮ ಈಗೆಲ್ಲ ಇದ್ದಾವೆಲ್ಲರದು ಪರಿಚಯ. ಆದರೆ ಇವೆಲ್ಲವೂ ಏನೂ ಇಲ್ಲದಂಥ ಸಂದರ್ಭದಲ್ಲಿ ನಾಡಿನ ಉದ್ದಗಲಕ್ಕೂ ಅಧ್ಯಾತ್ಮದ ಷಟ್ಶಾಸ್ತ್ರದವನ್ನು ನಿರರ್ಗಳವಾಗಿ ಮುಮುಕ್ಷು ಜನರಿಗೆ ಬೋಧಿಸ್ತಿರ್ತಕ್ಕಂಥವರು ಪೂಜ್ಯರಾದ ಶಿವರುದ್ರ ಶರಣರು. ಆ ಸಂದರ್ಭದಲ್ಲಿ ಅವರಿಗೆ ಕರ್ನಾಟಕ ಸರ್ಕಾರ ಗುರುತಿಸಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸರ್ಕಾರ ಅವರನ್ನು ಗುರುತಿಸಿ ಅವರಿಗೆ ನೀಡಿತ್ತು. ಅಂಥ ಹಿರಿಯ ಅನುಭಾವಿಗಳವರ ಸುಪುತ್ರರಾಗಿರ್ತಕ್ಕಂಥವರು ಹಾಗೂ ಅಧ್ಯಾತ್ಮದಲ್ಲಿ ಆಧ್ಯಾತ್ಮಿಕ ಜೀವನವನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಆ ತಂದೆಯವರ ಹಾದಿಯಂತೆ ನಾಡಿನ ಉದ್ದಗಲಕ್ಕೂ ಕೂಡ ತಮ್ಮ ವಾಕ್ಚಾತುರ್ಯದಿಂದ ಮುಮುಕ್ಷುಗಳನ್ನು ಬೋಧಗೈತಿರ್ತಕ್ಕಂಥವರು, ಸರಳ ಸಾದಾ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಅನುಭಾವಿಗಳಾಗಿರತಕ್ಕಂತಹ ಪೂಜ್ಯನೀಯ ಶ್ರೀ ಸಿದ್ಧಾರೂಢ ಶರಣರ ಶ್ರೀಚರಣಕ್ಕೆ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ.